ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನೆಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಇನ್ನೂ ಚಾನೆಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಾಗೆ ಕತೆ ಇಷ್ಟ ಆಗ್ತಾಯಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗುವುದರ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ. ಈಗ ಇಂಚರ ಬಾರ್ನ್ ಟು ವಿನ್ ಕಥೆಯ ಮುಂದಿನ ಅಧ್ಯಾಯವನ್ನು ಶುರು ಮಾಡೋಣ.
ಅಂದು ವಿವಾನ್ ತಂಗಿ ವಿನುತಾ ಶಾಪಿಂಗ್ಗೆ ಕರ್ಕೊಂಡು ಹೋಗುವಂತೆ ಅವನನ್ನು ದುಬಾಲು ಬಿದ್ದಿದ್ದಳು. ಅಣ್ಣ ಪ್ಲೀಸ್ ಕಣೋ, ಇವತ್ತೊಂದಿನ ಕರ್ಕೊಂಡು ಹೋಗು ಪ್ಲೀಸ್. ನಾನು ಮತ್ತು ನನ್ನ ಫ್ರೆಂಡ್ಸ್ ಎಲ್ಲ ಸೋಮವಾರ ಕಾಲೇಜ್ ಫಂಕ್ಷನ್ಗೆ ಒಂದೇ ಥರ ಡ್ರೆಸ್ ಹಾಕ್ಕೊಂಡು ಹೋಗಬೇಕು ಅಂತ ಡಿಸೈಡ್ ಮಾಡಿದ್ದೀವಿ. ಆ ಥರ ಡ್ರೆಸ್ ಎಲ್ಲಿ ಸಿಗುತ್ತೆ ಅಂತ ಗೊತ್ತಿಲ್ಲ. ನೀನು ಬಂದರೆ ಸ್ವಲ್ಪ ಹೆಲ್ಪ್ ಆಗುತ್ತೆ ಕಣೋ. ಬರೀ ಅದೊಂದೇ ಅಲ್ಲ, ಅದರ ಜೊತೆಗೆ ಇನ್ನೂ ಸ್ವಲ್ಪ ಬಟ್ಟೆ ತಗೋಬೇಕು, ಮತ್ತು ಮ್ಯಾಚಿಂಗ್ ಸ್ಲಿಪ್ಪರ್, ಜ್ಯುವೆಲ್ರೀಸ್ ಎಲ್ಲ ತಗೋಬೇಕು. ಇಷ್ಟೆಲ್ಲ ನಾನು ಒಬ್ಬಳೇ ತಗೊಳ್ಳೋಕೆ ಕಷ್ಟ ಆಗುತ್ತೆ. ನಿನ್ನ ಟೇಸ್ಟ್ ಚೆನ್ನಾಗಿದೆ, ಸೊ ಹೆಲ್ಪ್ ಆಗುತ್ತೆ, ಬಾರೋ ಅಣ್ಣ ಪ್ಲೀಸ್ ಎಂದು ಅರ್ಧ ಗಂಟೆಯಿಂದ ವಿವಾನ್ ತಲೆ ತಿನ್ನುತ್ತಿದ್ದಳು ವಿನುತಾ. ಆದರೆ ವಿವಾನ್, ನಾನು ಬರಲ್ಲ, ನನಗೆ ಕೆಲಸ ಇದೆ, ಬೇಕಾದರೆ ಡ್ರೈವರ್ ಜೊತೆ ಹೋಗು, ಇಲ್ಲ ಅಪ್ಪ ಫ್ರೀ ಇದ್ದಾರೆ ಅವರ ಜೊತೆ ಹೋಗು, ದುಡ್ಡು ಬೇಕಾದರೆ ನಿನ್ನ ಅಕೌಂಟ್ಗೆ ನಾನೇ ಕಳಿಸ್ತೀನಿ, ಆದರೆ ನನ್ನ ಮಾತ್ರ ಕರಿಬೇಡ ಎಂದನು ಲ್ಯಾಪ್ಟಾಪ್ನಲ್ಲಿ ಏನೋ ಕೆಲಸ ಮಾಡುತ್ತಾ. ಆಗ ವಿನುತಾ ಹೆಲ್ಪ್ಗಾಗಿ ಅಲ್ಲೇ ಕೂತು ಕಾಫಿ ಕುಡಿಯುತ್ತಿದ್ದ ತನ್ನ ಅಮ್ಮ ಪರಿಮಳ ಅವರ ಕಡೆ ನೋಡುತ್ತಾಳೆ, ಕಣ್ಣಲ್ಲೇ ನೀನಾದರೂ ಹೇಳು ಅನ್ನೋ ಹಾಗೆ. ಆಗ ಪರಿಮಳ ಅವರು ಅಣ್ಣ ತಂಗಿ ಇಬ್ಬರನ್ನು ನೋಡಿ ನಗುತ್ತಾ, ಏ ವಿನ್ನಿ, ಯಾಕೋ ಅವಳನ್ನು ಅಷ್ಟೊಂದು ಸತಾಯಿಸ್ತೀಯ? ಜಸ್ಟ್ ಶಾಪಿಂಗ್ ತಾನೇ, ಕರ್ಕೊಂಡು ಹೋಗು, ಪಾಪ ಮಗು ಅಷ್ಟೊಂದು ಆಸೆಯಿಂದ ಕೇಳ್ತಿದೆ ಎಂದರು ಮಗಳ ಪರವಹಿಸಿ. ಆಗ ಅಮ್ಮನಿಗೂ ಒಂದು ಲುಕ್ ಕೊಟ್ಟು, ನಿನ್ನ ಮಗಳನ್ನ ಎಲ್ಲಿ ಬಿಟ್ಕೊಡ್ತೀಯಾ? ಆದರೆ ನನಗೆ ಕೆಲಸ ಇದೆ, ಅದು ಮುಗಿದ ಮೇಲೇ ಕರ್ಕೊಂಡು ಹೋಗೋದು, ಅಲ್ಲಿ ತನಕ ಹೋಗಲ್ಲ ಎಂದು ತನ್ನ ಕೆಲಸದ ಕಡೆ ಗಮನ ಕೊಟ್ಟ. ಆಗ ಖುಷಿಯಾದ ವಿನುತಾ, ಸರಿ ಪರವಾಗಿಲ್ಲ, ನೀನು ಬೇಗ ನಿನ್ನ ಕೆಲಸ ಮುಗಿಸ್ಕೊ, ನಾವು ಸಾಯಂಕಾಲದ ಮೇಲೆ ಹೋಗೋಣ ಎಂದಳು. ರಶ್ಮಿ ಮತ್ತು ಇಂಚರ ಇಬ್ಬರೂ ಕೂಡ ರೆಡಿಯಾಗಿ ಬಸ್ನಲ್ಲಿ ಅಕಾಡೆಮಿಗೆ ಹೋಗುತ್ತಾರೆ. ಅವರು ಇರೋ ಜಾಗದಿಂದ ಅಕಾಡೆಮಿ ಒಂದು ಗಂಟೆ ಬೇಕು ಬರೋದಕ್ಕೆ. ಇಂಚರ ರಶ್ಮಿಯ ಜೊತೆ ಅಕಾಡೆಮಿಯೊಳಗೆ ಬಂದಳು. ಅಲ್ಲಿ ಕೆಲವು ಎಕ್ಸಸೈಸ್ ಮಾಡುತ್ತಿದ್ದರೆ ಇನ್ನು ಕೆಲವರು ಕಬಡ್ಡಿ ಪ್ರಾಕ್ಟೀಸ್ ಮಾಡುತ್ತಿದ್ದರು. ಅದೆಲ್ಲವನ್ನೂ ನೋಡಿ ಕೋಚ್ ಇರೋ ರೂಮ್ಗೆ ಹೋಗುತ್ತಾರೆ ಇಬ್ಬರು.
ಅಲ್ಲಿ ಅದೇ ಅಕಾಡೆಮಿಯಲ್ಲಿ ಆಡಿದ ಎಷ್ಟೋ ಸೀನಿಯರ್ ಪ್ಲೇಯರ್ ಕೂಡ ಬಂದು ಅಲ್ಲಿನ ಸ್ಟೂಡೆಂಟ್ಸ್ಗೆ ಟೀಚ್ ಮಾಡುತ್ತಿದ್ದರು. ಅವರಲ್ಲಿ ಒಬ್ಬರು ಬಂದು, ಇಂಚರ, ನೀನು ಆ ರೂಮ್ನಲ್ಲಿ ವೆಯ್ಟ್ ಮಾಡಬೇಕಂತೆ, ಕೋಚ್ ಇನ್ನು ಸ್ವಲ್ಪ ಟೈಮ್ಗೆ ಅಲ್ಲಿಗೆ ಬರ್ತಾರಂತೆ ಎಂದು ಹೇಳುತ್ತಾರೆ. ಸರಿ ಎಂದು ಇಂಚರ ರಶ್ಮಿಯ ಜೊತೆ ಅವರು ತೋರಿಸಿದ ರೂಮ್ಗೆ ಹೋಗಿ ಹೋಗಿ ಕುಳಿತುಕೊಳ್ಳುತ್ತಾಳೆ. ಇನ್ನು ಐದು ನಿಮಿಷಕ್ಕೆ ಅವಳ ಜೊತೆ ಆಡಿದ state level kabaddi players kabaddi team players ಎಲ್ಲರೂ ಒಬ್ಬೊಬ್ಬರಾಗೆ ಬಂದು ಅದೇ ರೂಮ್ನಲ್ಲಿ ಕುಳಿತುಕೊಳ್ಳುತ್ತಾರೆ. ಎಲ್ಲರಿಗೂ ಒಂದು ಸ್ಮೈಲ್ ಮಾಡಿ ರಶ್ಮಿನ ಪರಿಚಯ ಮಾಡಿಸಿಕೊಡುತ್ತಾಳೆ ಇಂಚರ. ಹಾಗೆ ಎಲ್ಲ ಕೂತು ಮಾತನಾಡಬೇಕಾದರೆ ಸರಿಯಾಗಿ ನಾಲ್ಕು ಗಂಟೆಗೆ ಕೋಚ್ ಬಂದಿದ್ದರು. ಅವರು ಬಂದಿದ್ದನ್ನು ನೋಡಿ ಎಲ್ಲರೂ ಎದ್ದು ನಿಂತು ಒಟ್ಟಿಗೆ ಗುಡ್ ಈವ್ನಿಂಗ್ ಕೋಚ್ ಎಂದು ಒಕ್ಕೊರಲಿನಲ್ಲಿ ಹೇಳುತ್ತಾರೆ. ಅವರ ಎಲ್ಲರ ಕಡೆ ನೋಡಿ ತಲೆಯಾಡಿಸಿ ಕೂತ್ಕೊಳ್ಳೋ ಹಾಗೆ ಸನ್ನೆ ಮಾಡಿದರು. ಎಲ್ಲರನ್ನೂ ಒಮ್ಮೆ ನೋಡಿ ಮಾತು ಶುರು ಮಾಡುತ್ತಾರೆ ಕೋಚ್. ನೋಡಿ, ನಾನು ನಿಮ್ಮೆಲ್ಲರನ್ನೂ ಇಲ್ಲಿಗೆ ಬರೋದಕ್ಕೆ ಹೇಳಿದ ಕಾರಣ ಇಷ್ಟೆ. ಈಗ ನಾವು ನ್ಯಾಷನಲ್ ಟೀಮ್ಗೆ ಸೆಲೆಕ್ಟ್ ಆಗಿರೋದ್ರಿಂದ ಕಾಂಪಿಟೇಷನ್ ಇನ್ನೂ ಡಿಫಿಕಲ್ಟ್ ಆಗುತ್ತೆ. ಸೊ ನೀವು ಇನ್ನೂ ಹೆಚ್ಚು ಹೆಚ್ಚು ಪ್ರಾಕ್ಟೀಸ್ ಮಾಡಿ ಪರ್ಫೆಕ್ಟ್ ಆಗಬೇಕು. ಅಷ್ಟಿಲ್ಲದೆ ಹೇಳಿ ದೊಡ್ಡವರು ಹೇಳ್ತಾರಾ, ಪ್ರಾಕ್ಟೀಸ್ ಮೇಕ್ ಮ್ಯಾನ್ ಪರ್ಫೆಕ್ಟ್ ಅಂತ. ಇನ್ಮೇಲೆ ನಾನು ಇಲ್ಲದೆ ಕೂಡ ನೀವು ಚೆನ್ನಾಗಿ ಆಡಬೇಕು. ನಾನು ಎಲ್ಲರ ಹತ್ತಿರ ಹೆಮ್ಮೆಯಿಂದ ಹೇಳ್ಕೋಬೇಕು, ಇವರು ನನ್ನ ಸ್ಟೂಡೆಂಟ್ಸ್ ಅಂತ. ಹಾಗಿರಬೇಕು ನಿಮ್ಮ ಆಟ. ಇಷ್ಟು ದಿನ ಹೇಗೆ ಒಗ್ಗಟ್ಟಾಗಿ ಆಡಿ ನಮ್ಮ ರಾಜ್ಯಕ್ಕೆ ಮೊದಲು ಬಂದ್ರೋ ಹಾಗೆ ದೇಶಕ್ಕೂ ಮೊದಲು ಬರಬೇಕು. ನಮ್ಮ ಟೀಮ್ನ ಇಂಟರ್ನ್ಯಾಷನಲ್ ಲೆವೆಲ್ ತನಕ ತಗೊಂಡು ಹೋಗಬೇಕು. ಅದಕ್ಕೋಸ್ಕರ ನೀವು ನಿಮ್ಮ ಬೆಸ್ಟ್ ಕೊಡ್ತೀರಾ ಅಲ್ವಾ ಎಂದು ಎಲ್ಲರನ್ನೂ ಉದ್ದೇಶಿಸಿ ಕೇಳುತ್ತಾರೆ ಕೋಚ್. ಆಗ ಎಲ್ಲರೂ ಕೂಡ ಒಂದೇ ಸಾರಿ ಎಸ್ ಕೋಚ್ ಎನ್ನುತ್ತಾರೆ. ಆದರೆ ಇಂಚರ ಮಾತ್ರ ಅವರನ್ನೇ ದಿಟ್ಟಿಸುತ್ತಾ ಕುಳಿತಿದ್ದಳು. ಅವಳು ಹಾಗೆ ಕುಳಿತಿರೋದನ್ನು ನೋಡಿದ ಕೋಚ್, ಯಾಕಿಂಚರ, ಕರ್ನಾಟಕ ಟೀಮ್ ಕ್ಯಾಪ್ಟನ್ ಆಗಿ ನೀನು ಸುಮ್ಮನೆ ಕೂತಿದ್ದೀಯಾ? ನಿನಗೆ ಆಸೆ ಇಲ್ವಾ ನಮ್ಮ ಟೀಮ್ ಇಂಡಿಯಾನ ರೆಪ್ರೆಸೆಂಟ್ ಮಾಡಬೇಕು ಅಂತ ಕೇಳಿದರು ತುಂಬ ಗಂಭೀರವಾಗಿ. ಆ ಆಸೆ ಏನೋ ಇದೆ ಕೋಚ್, ನಮ್ಮ ದೇಶಕ್ಕೋಸ್ಕರ ಆಡಬೇಕಾದ್ರೆ ಆ ಒಂದು ಗೆಲುವಿಗೋಸ್ಕರ ನನ್ನ ಪ್ರಾಣನಾದರೂ ಪಣಕ್ಕೆ ಇಟ್ಟು ಆಡ್ತೀನಿ ಎಂದಳು ಹೆಮ್ಮೆಯಿಂದ. ಮತ್ತೆ ಯಾಕೆ ಹೀಗೆ ಸಪ್ಪಗೆ ಕೂತಿದ್ದೀಯಾ? ಕೋಚ್, ನಿಮ್ಮ ಮಾತು ಕೇಳ್ತಾ ಇದ್ರೆ ನಂಗೆ ಯಾಕೋ ಬೇರೆ ಥರ ಫೀಲ್ ಆಗ್ತಿದೆ, ನಿಮ್ಮ ಮಾತು ಎಂದಿನ ಹಾಗೆ ಇಲ್ಲ ಅಂತ ಅನ್ನಿಸ್ತಿದೆ ಎಂದಳು. ಅವಳ ಮಾತನ್ನು ಕೇಳಿದ ಕೋಚ್ ಸಣ್ಣದಾಗಿ ನಗುತ್ತಾ, ನಾನು ಈ ವರ್ಷ ರಿಟೈರ್ಮೆಂಟ್ ತಗೊಂಡೆ ಎಂದರು. ಅದನ್ನು ಕೇಳಿದ ಎಲ್ಲರಿಗೂ ಶಾಕ್ ಆಗಿತ್ತು. ಆಗ ಇಂಚರ, ಕೋಚ್ ಏನು ಹೇಳ್ತಾ ಇದ್ದೀರಾ, ರಿಟೈರ್ಮೆಂಟ್ ತಗೊಂಡ್ರ? ಮತ್ತೆ ನಮ್ಮ ಟೀಮ್ ಕತೆ ಏನು? ಇದಕ್ಕೆ ಕೋಚ್ ಯಾರು? ಯಾರೇ ಬಂದರೂ ನಿಮ್ಮ ಹಾಗೆ ನಮಗೆ ಯಾರು ಕೋಚಿಂಗ್ ಕೊಡ್ತಾರೆ ಕೇಳಿದಳು ಆತಂಕದ ಮುಖ ಮಾಡಿ.
ಇದರ ಬಗ್ಗೆ ನಾನು ಆಲ್ರೆಡಿ ಯೋಚನೆ ಮಾಡಿದ್ದೀನಿ. ಇನ್ಮೇಲಿಂದ ನಿಮ್ಮ ಟೀಮ್ ಕೋಚಾಗಿ ನನ್ನ ಒಬ್ಬನೇ ಒಬ್ಬ ಫೇವ್ರೆಟ್ ಸ್ಟೂಡೆಂಟ್ ಬರ್ತಾನೆ. ಅವನ ಮೇಲೆ ನನಗೆ ನಂಬಿಕೆ ಇದೆ, ಈ ಟೀಮ್ನ ನನಗಿಂತ ಚೆನ್ನಾಗಿ ಮುಂದೆ ನಡೆಸ್ಕೊಂಡು ಹೋಗ್ತಾನೆ ಅಂತ. ಯಾಕಂದರೆ ಅವನು ಗುರುವನ್ನೇ ಮೀರಿಸಿದ ಶಿಷ್ಯ. ಮುಂದಿನ ತಿಂಗಳಿನಿಂದ ಅವನೇ ನಿಮ್ಮೆಲ್ಲರಿಗೂ ಹೊಸ ಕೋಚ್. ಮತ್ತು ಅವನು ನನ್ನಷ್ಟು ಫ್ರೆಂಡ್ಲಿ ಕೂಡ ಅಲ್ಲ, ತುಂಬ ಸ್ಟ್ರಿಕ್ಟ್. ಸೊ ಎಲ್ಲ ತುಂಬ ಕೇರ್ಫುಲ್ ಆಗಿರಬೇಕು ಎಂದರು. ಎಲ್ಲರೂ ಕೂಡ ಒಲ್ಲದ ಮನಸ್ಸಿನಿಂದಲೇ ಸರಿ ಕೋಚ್ ಎಂದು ಅಕಾಡೆಮಿಯಿಂದ ಆಚೆ ಬಂದಿದ್ದರು.
ಇಂಚರ ಹಾಗೂ ರಶ್ಮಿ ಅಕಾಡೆಮಿಯಿಂದ ಹೊರಗೆ ಬಂದಾಗ ಸಂಜೆ ಐದು ಗಂಟೆ. ಇಂಚರ, ಬೇಜಾರು ಮಾಡ್ಕೋಬೇಡ, ಇವತ್ತಲ್ಲ ನಾಳೆ ಅವರು ರಿಟೈರ್ಡ್ ಆಗಲೇಬೇಕಿತ್ತು ಅಲ್ವಾ? ನಾವು ಸಾಧನೆ ಮಾಡೋ ದಾರೀಲಿ ಈ ಥರ ಅದೆಷ್ಟೋ ಜನ ನಮ್ಮ ಜೀವನದಲ್ಲಿ ಬಂದು ಹೋಗ್ತಾರೆ. ಅವರೆಷ್ಟೇ ನಮ್ಮ ಮನಸ್ಸಿಗೆ ಹತ್ತಿರ ಹತ್ತಿರವಾದರೂ ಅವರನ್ನು ಬಿಟ್ಟು ನಾವು ಮುಂದೆ ಸಾಗಲೇಬೇಕು. ನಾವು ಅಂದುಕೊಂಡಿದ್ದನ್ನು ಸಾಧಿಸಲೇಬೇಕು. ಹಾಗೆ ಇದು ಕೂಡ ಕಾಲಕ್ರಮೇಣ ಎಲ್ಲ ಅಭ್ಯಾಸ ಆಗುತ್ತೆ. ಈಗ ಸುಮ್ಮನೆ ಬಾ, ನಿನಗೆ ಬೇಕಾದ ಎಲ್ಲ ವಸ್ತುಗಳನ್ನು ತಗೊಂಡು ಮನೆಗೆ ಹೋಗೋಣ, ಆಲ್ರೆಡಿ ಲೇಟ್ ಆಗಿದೆ ಎಂದಳು ರಶ್ಮಿ ಇಂಚರಾಳ ಸಪ್ಪಗಿನ ಮುಖ ನೋಡಿ. ರಶ್ಮಿ ಹೇಳಿದ ಹಾಗೆ ಅದರ ಬಗ್ಗೆ ಜಾಸ್ತಿ ಥಿಂಕ್ ಮಾಡೋದನ್ನು ಬಿಟ್ಟು ಶಾಪಿಂಗ್ ಕಾಂಪ್ಲೆಕ್ಸ್ ಒಳಗೆ ಹೋದರು. ಇಂಚರ ಆ ಮಾಲ್ ಪೂರ್ತಿ ಸುತ್ತಾಡಿ ಕಮ್ಮಿ ಬೆಲೆಯ ಒಂದಷ್ಟು ಡೈಲಿ ಯೂಸ್ ಡ್ರೆಸ್ಗಳು, ಟ್ರ್ಯಾಕ್ ಪ್ಯಾಂಟ್, ಟೀ ಶರ್ಟ್ಗಳು, ಒಂದೆರಡು ಜೊತೆ ಟಾಪ್, ಲೆಗ್ಗಿನ್ಸ್, ಶೂಸ್, ಸ್ಲಿಪ್ಪರ್ಸ್, ಹೀಗೆ ಒಂದಷ್ಟು ದಿನನಿತ್ಯ ಅಗತ್ಯ ಇರೋ ವಸ್ತುಗಳೆಲ್ಲವನ್ನೂ ಆದಷ್ಟು ಕಮ್ಮಿ ರೇಟ್ನಲ್ಲೇ ತೆಗೆದುಕೊಂಡಳು. ಅಷ್ಟೆಲ್ಲ ತೆಗೆದುಕೊಂಡರೂ ರಶ್ಮಿಗೆ ಯಾವ ಬೇಜಾರೂ ಇರಲಿಲ್ಲ. ಯಾಕಂದರೆ ಅವಳಿಗೂ ಗೊತ್ತಿತ್ತು ಇವೆಲ್ಲ ಅಗತ್ಯ ಇರೋ ವಸ್ತುಗಳು ಎಂದು. ಮತ್ತು ಇಂಚರ ಕಮ್ಮಿ ಬೆಲೆಯ ವಸ್ತುವನ್ನು ತೆಗೆದುಕೊಳ್ಳುತ್ತಿರುವುದನ್ನು ನೋಡಿ, ಇಂಚರ, ಯಾಕಿಷ್ಟು ಕಮ್ಮಿ ಬೆಲೆ ತಗೋತಾ ಇದ್ದೀಯಾ? ಅದು ಅಲ್ಲದೆ ಇವು ತುಂಬ ದಿನ ಬಾಳಿಕೆ ಬರಲ್ಲ, ಬೇಗ ಹಾಳಾಗುತ್ತೆ. ನೀನು ದುಡ್ಡಿನ ಬಗ್ಗೆ ಯೋಚನೆ ಮಾಡಬೇಡ, ನನ್ನ ಹತ್ರ ದುಡ್ಡಿದೆ, ಸೊ ನಿನಗೆ ಯಾವ್ದು ಬೇಕೋ ಅದನ್ನೇ ತಗೋ ಎಂದಳು ರಶ್ಮಿ. ನಮ್ಮ ಅಮ್ಮನ ಆರ್ಡರ್ ಆಗಿದೆ ಕಣೆ, ನಿನ್ನ ಕೈಲಿ ಜಾಸ್ತಿ ಖರ್ಚು ಮಾಡಿಸ್ಬಾರ್ದಂತೆ ಎಂದು ತಮಾಷೆಯಾಗಿ ಹೇಳಿ ನಕ್ಕಳು ಇಂಚರ. ಪರವಾಗಿಲ್ಲ, ನೀನು ತಗೋ, ಇದೆಲ್ಲ ಏನು ವೇಸ್ಟ್ ಖರ್ಚಲ್ವಲ್ಲ ಎಂದಳು ಆದೇಶ ಮಾಡೋ ಹಾಗೆ. ರಶ್ಮಿ, ನೀನು ಸ್ವಲ್ಪ ಸುಮ್ಮನಿರು, ನಿನಗೆ ಗೊತ್ತಾಗಲ್ಲ. ಈ ಮಂತ್ ನಿನ್ನ ಸಂಬಳ ಬರೋಕ್ಕೆ ಇನ್ನು ಇಪ್ಪತ್ತು ದಿನ ಬೇಕು. ಅಲ್ಲಿ ತನಕ ಮನೆ ಖರ್ಚನ್ನೆಲ್ಲ ನೀನೇ ನೋಡ್ಕೋಬೇಕು ಅಲ್ವಾ? ಈಗಿರೋ ದುಡ್ಡೆಲ್ಲ ಖರ್ಚು ಮಾಡಿದರೆ ತಿಂಗಳು ಕೊನೆ ತನಕ ಏನು ಮಾಡೋದು? ಅದಕ್ಕೆ ನಾನು ಒಂದೆರಡು ತಿಂಗಳು ಇದರಲ್ಲೇ ಮೇಂಟೈನ್ ಮಾಡ್ತೀನಿ ಬಿಡು, ಆಮೇಲೆ ಬೇಕಾದರೆ ನನ್ನ ಸಂಬಳ ಬಂದ ಮೇಲೆ ಮತ್ತೆ ತಗೊಂಡ್ರಾಯ್ತು ಎಂದಳು.
ಆಗ ಅವಳು ಹೇಳಿದ್ದು ರಶ್ಮಿಗೂ ಕೂಡ ಸರಿ ಅನ್ನಿಸಿದರಿಂದ ಅವಳು ತಗೊಂಡಿರೋ ವಸ್ತುಗಳಿಗೆ ಬಿಲ್ ಪೇ ಮಾಡಿ ಆಚೆ ಬಂದರು. ಇಂಚರ, ಆಲ್ರೆಡಿ ಆರು ಮೂವತ್ತಾಗಿದೆ ಕಣೆ, ಬೇಗ ಬಾ, ಕಾಫಿ ಕುಡಿದು ಬೇಗ ಮನೆಗೆ ಹೋಗೋಣ, ಇಲ್ಲಾಂದರೆ ರಾತ್ರಿ ಆಗಿಬಿಡುತ್ತೆ ಎಂದು ರಶ್ಮಿ ಅವಸರ ಮಾಡುತ್ತಾ. ಹೌದು, ನನಗೂ ಈಗ ಒಂದು ಕಾಫಿ ಕುಡಿಬೇಕು ಅನ್ನಿಸ್ತಾ ಇದೆ, ಬಾ ಎಂದು ಹತ್ತಿರದ ಒಂದು ಕಾಫಿ ಶಾಪ್ಗೆ ಹೋಗುತ್ತಾರೆ. ಈ ಕಡೆ ವಿವಾನ್ ಕೂಡ ತಂಗಿಯನ್ನು ಕರೆದುಕೊಂಡು ಶಾಪಿಂಗ್ ಅಂತ ಬಂದಿದ್ದ. ಸುಮಾರು ಎರಡು ಮೂರು ಮಾಲ್ಗಳೆಲ್ಲ ಸುತ್ತಿ ಸುತ್ತಿ ಫೈನಲಿ ವಿನುತಾ ತನಗೆ ಬೇಕಾದ ಡ್ರೆಸ್ನ ಸೆಲೆಕ್ಟ್ ಮಾಡಿದ್ದಳು. ಬರೀ ಅದೊಂದೇ ಅಲ್ಲದೆ ಏಳೆಂಟು ಜೊತೆ ಬಟ್ಟೆಗಳು ಎಕ್ಸ್ಟ್ರಾ ತಗೊಂಡಿದ್ದಳು. ತಂಗಿ ಜೊತೆ ಶಾಪಿಂಗ್ ಮಾಡೋ ಅಷ್ಟರಲ್ಲಿ ವಿವಾನ್ಗಂತೂ ಸುಸ್ತಾಗಿ ಹೋಗಿತ್ತು. ಅಂತೂ ನಿನ್ನ ಶಾಪಿಂಗ್ ಮುಗೀತಲ್ಲ ಎಂದು ದೊಡ್ಡ ನಿಟ್ಟುಸಿರು ಬಿಟ್ಟ ವಿವಾನ್. ಸುಮಾರು ಮೂರು ಗಂಟೆಗಳ ಟೈಮ್ ಪೂರ್ತಿ ತಗೊಂಡಿದ್ದಳು ಅಷ್ಟು ಬಟ್ಟೆ ಸೆಲೆಕ್ಟ್ ಮಾಡೋಕೆ. ಅವನ್ನ ನೀನೇ ಸೆಲೆಕ್ಟ್ ಮಾಡು ಅಣ್ಣ, ನಿನ್ನ ಟೇಸ್ಟ್ ಚೆನ್ನಾಗಿದೆ ಎಂದು ಕರೆದುಕೊಂಡು ಬಂದು ಯಾವ ಬಟ್ಟೆ ತೋರಿಸಿದ್ರು ಇದು ಚೆನ್ನಾಗಿಲ್ಲ, ಅದು ಚೆನ್ನಾಗಿಲ್ಲ, ಇದು ಬೇಡ, ಬೇರೆ ಸೆಲೆಕ್ಟ್ ಮಾಡು, ಹೀಗೆ ಹೇಳಿ ಹೇಳಿ ಬರೋಬ್ಬರಿ ಮೂರು ಗಂಟೆ ಮಾಡಿದ್ದಳು. ಪಾಪ ಅವಳ ಜೊತೆ ಬಂದು ವಿವಾನ್ಗೆ ಹುಚ್ಚು ಹಿಡಿಯೋದೊಂದೇ ಬಾಕಿ. ಮಾಲ್ನಿಂದ ಹೊರಗೆ ಬಂದು ತಂಗಿ ಕಡೆ ತಿರುಗಿ, ವಿನು ಏನಾದರೂ ತಿಂತೀಯಾ? ಆಲ್ರೆಡಿ ಆರೂವರೆ ಆಯಿತು ಕೇಳ್ದ ಪ್ರೀತಿಯಿಂದ. ಅಷ್ಟೆಲ್ಲ ಕಾಟ ಕೊಟ್ಟರೂ ತಂಗಿ ಅಂದರೆ ಜೀವ. ಸದ್ಯಕ್ಕೇನೂ ತಿನ್ಬೇಕನ್ನಿಸ್ತಿಲ್ಲ, ಜಸ್ಟ್ ಒಂದು ಕಾಫಿ ಸಾಕು ಎಂದಳು. ನಂತರ ವಿವಾನ್ ಕಾಫಿ ಶಾಪ್ ಮುಂದೆ ತನ್ನ ಕಾರು ನಿಲ್ಲಿಸಿದ. ಅದೇ ಕಾಫಿ ಶಾಪ್ನಲ್ಲೇ ಇಂಚರ ಮತ್ತು ರಶ್ಮಿ ಕೂಡ ಇದ್ದಿದ್ದು. ಆ ಕಾಫಿ ಶಾಪ್ನಲ್ಲಿ ಜನ ಜಾಸ್ತಿ ಇಲ್ಲದಿದ್ದ ಕಾರಣ ಮುಂದೆ ಖಾಲಿ ಇರೋ ಟೇಬಲ್ ಮೇಲೆ ಕೂತು ಇಬ್ಬರು ಕೋಲ್ಡ್ ಕಾಫಿ ಆರ್ಡರ್ ಮಾಡಿದರು.